NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಕಲಕೇರಿ ಗ್ರಾಮಕ್ಕೆ ರವಿವಾರ ಸ್ಥಳಕ್ಕೆ ಭೇಟಿ ನೀಡಿದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆರಿಫ್ ಬಿರಾದಾರ್ ಸಿಂದಗಿ ಇವರು ಕಲಕೇರಿ ಗ್ರಾಮಕ್ಕೆ ಸರ್ಕಾರಿ ಉರ್ದು ಶಾಲೆಗಳಿಗೆ ಭೇಟಿ ನೀಡಿ ಶಾಲೆಗಳನ್ನ ಪರಿಶೀಲನೆ ಮಾಡಿದರು. ರವಿವಾರದ ದಿನದಂದು ಸಿಂದಗಿಯ ಆರಿಫ್ ಬಿರಾದಾರ್ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿಂದಗಿ ಸಾಹೇಬರು ಕಲಕೇರಿ ಗ್ರಾಮಕ್ಕೆ ಬಂದು ರವಿವಾರ ರಜೆ ಇದ್ದರೂ ಕೂಡ ಕಲಕೇರಿ ಗ್ರಾಮಕ್ಕೆ ಬಂದು ಸರ್ಕಾರಿ ಉರ್ದು ಶಾಲೆ ನಂಬರ್ 1 4 ಕೊಠಡಿಗಳನ್ನು ಮತ್ತು ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ 4 ಕೊಠಡಿಗಳನ್ನು ಮತ್ತು ಸರ್ಕಾರಿ ಗಂಡು ಮಕ್ಕಳ ಕನ್ನಡ ಶಾಲೆ 2 ಕೊಠಡಿಗಳನ್ನು ಒಟ್ಟು 3 ಶಾಲೆಯ ಆವರಣದಲ್ಲಿ 10 ಕೊಠಡಿಗಳನ್ನ ತಕ್ಷಣವೇ ಚಾವಣಿ ದುರಸ್ತಿ ಮಾಡುತ್ತೇವೆ ಎಂದು ಸಿಂದಗಿಯ ಆರಿಫ್ ಬಿರಾದಾರ್ ಸಾಹೇಬರು ಶಿಕ್ಷಣಾಧಿಕಾರಿಗಳು ತಕ್ಷಣ ಈ ಕೆಲಸ ಮುಗಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಸರ್ಕಾರಿ ಉರ್ದು ಶಾಲೆ ನಂಬರ್ 1, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ, ಸರ್ಕಾರಿ ಗಂಡು ಮಕ್ಕಳ ಶಾಲೆ 3 ಶಾಲೆಗಳನ್ನ ಪರಿಶೀಲನೆ ಮಾಡಿ ತಕ್ಷಣವೇ ಈ ಶಾಲೆಗಳನ್ನ ದುರಸ್ತಿ ಮಾಡುತ್ತೇವೆ ಎಂದು ಈ ಸಂದರ್ಭದಲ್ಲಿ ಸಿಂದಗಿಯ ಆರಿಫ್ ಬಿರಾದಾರ್ ಶಿಕ್ಷಣಾಧಿಕಾರಿಗಳು ತಿಳಿಸಿದರು. ಆರಿಫ್ ಬಾಲ್ಕಿ ಸಾಹೇಬರು ಕೂಡ ಕಲಕೇರಿ ಗ್ರಾಮಕ್ಕೆ ಎಲ್ಲಾ ಶಾಲೆಗಳ ಪರಿಶೀಲನೆ ಮಾಡಿ ತಕ್ಷಣವೇ ಶಾಲೆ ಕೊಠಡಿಗಳನ್ನ ದುರಸ್ತಿ ಮಾಡುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. 3 ಶಾಲೆಯ ಮುಖ್ಯ ಗುರುಗಳು GB Kulkarni, Shivu Parshetti, Dhanesh Adki, 3 ಶಾಲೆಯ SDMC ಅಧ್ಯಕ್ಷರು ಲಾಲೆ ಮಶಾಕ್ ವಲ್ಲಿಭಾವಿ, ಚಂದ್ರಕಾಂತ್ ಬಡಿಗೆ, ಆನಂದ್ ಅಡ್ಕಿ, ಸದಸ್ಯರು ಪಟೇಲ್ ವಲ್ಲಿಭಾವಿ, ಮಲ್ಲು ನಾವಿ, ಕಲಕೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಾಜ್ ಅಹಮದ್ ಸಿರಸಗಿ, 3 ಶಾಲೆಯ ಸಿಆರ್ಸಿಗಳು ಸೇರಿದಂತೆ ಜಿಲ್ಲಾ ವರದಿಗಾರರು ಮೆಹಬೂಬ್ ಬಾಷಾ ಮನಗೂಳಿ.
ಹೇಳ್ರಿ, ನಿಮ್ದೇನು ಹೇಳ್ರಿ.
ಇದನ್ನು ರಿಪೇರಿಗೆ ನಾನು ಕ್ರಿಯಾಯೋಜನೆಯಲ್ಲಿ ಹಾಕೊಳ್ತೇನೆ. ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಮಾದರಿ ಶಾಲೆಗಿನೂ 2 ರಿಪೇರಿ ಆಗಬೇಕಾಗಿತ್ತು. ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಗೆ 4 ಮಕ್ಕಳು. ಅದನ್ನೇ ಪರಿಶೀಲನೆ ಮಾಡಿ ಈ 24, 25ನೇ ಸಾಲಿನ ಕ್ರಿಯಾಯೋಜನೆಯಲ್ಲಿ ಹಾಕೊಳ್ಳೋದು. ಮೇಲಾಧಿಕಾರಿಗಳು ಅದನ್ನು ಸರಿಪಡಿಸುವ ವ್ಯವಸ್ಥೆ ಮಾಡ್ತೀವಿ.
ಅಧ್ಯಕ್ಷ ಹೇಳ್ರಿ. ಹಾಂ ಸರ್.
ಭಾಷೆ.
ಭಾಷೆ ಜನ ಕನ್ನಡ.
ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕಲಕೇರಿ ನಂಬರ್ 1 ಉರ್ದು ಪ್ರೌಢಶಾಲೆಯಲ್ಲಿನ 4 ಕೊಠಡಿಗಳ ಮೇಲ್ಛಾವಣಿ ಶಿಥಿಲಗೊಂಡಿದ್ದರ ಬಗ್ಗೆ ಆರ್ ಕನ್ನಡ ಸುದ್ದಿ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ನಾನು ಇಂದು ದಿನಾಂಕ 28/7/2024ರಂದು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕಲಕೇರಿ ನಂಬರ್ 1 ಪ್ರೌಢ ಉರ್ದು ಪ್ರಾಥಮಿಕ ಶಾಲೆಗೆ ನಾನು ಸಂದರ್ಶನ ನೀಡಿ ಇಲ್ಲಿ ಕೊಠಡಿಗಳ ಸ್ಥಿತಿಗತಿಯನ್ನು ಖುದ್ದಾಗಿ ಸಂದರ್ಶನ ನೀಡಿ ಪರಿಶೀಲಿಸಿದ್ದೇನೆ. ಸದರಿ ಪ್ರಾಥಮಿಕ ಶಾಲೆಯಲ್ಲಿ ಒಟ್ಟು 6 ವರ್ಗ ಕೊಠಡಿಗಳಿದ್ದು 2 ಕೊಠಡಿಗಳು ಮಾತ್ರ ಸುಸ್ಥಿತಿಯಲ್ಲಿವೆ. 4 ಕೊಠಡಿಗಳ ಮೇಲ್ಛಾವಣಿ ಮೇಜರ್ ರಿಪೇರಿ ಆಗಬೇಕಾಗಿದೆ. ಅವು ಶಿಥಿಲಗೊಂಡಿವೆ. ಮೇಲ್ಛಾವಣಿ ಗೋಡೆಗಳ ಸ್ಥಿತಿಗತಿ ಚೆನ್ನಾಗಿದೆ, ಆದರೆ ಮೇಲ್ಛಾವಣಿ ಮಾತ್ರ ಮೇಜರ್ ರಿಪೇರಿ ಆಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ 2022-23ನೇ ಸಾಲಿನ ಸದರಿ ಶಾಲೆಯ 4 ಕೊಠಡಿಗಳ ಮೇಲ್ಛಾವಣಿ ದುರಸ್ತಿಗಾಗಿ ಕ್ರಿಯಾಯೋಜನೆಯಲ್ಲಿ ಹಾಕಿಕೊಳ್ಳಲಾಗಿತ್ತು. ಅನುದಾನ ಬಿಡುಗಡೆ ಆಗಿರುವುದಿಲ್ಲ. ಹೀಗಾಗಿ 2024-25ನೇ ಸಾಲಿನಲ್ಲಿ ಈಗಾಗಲೇ ನಾವು ಈ 4 ಕೊಠಡಿಗಳ ಮೇಜರ್ ದುರಸ್ತಿಗಾಗಿ 18 ಲಕ್ಷ ಕ್ರಿಯಾಯೋಜನೆ ನಾವು ಈಗಾಗಲೇ ಸಿದ್ಧಪಡಿಸಿ ಮಾನ್ಯ ಉಪನಿಷರು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ನಾವು ಈಗಾಗಲೇ ನೀಡಿದ್ದೇವೆ. ಆದಷ್ಟು ಮಟ್ಟಿಗೆ ಬೇಗ ಕಾಮಗಾರಿ ಪ್ರಾರಂಭವಾಗುವಂತೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಶಿಥಿಲಗೊಂಡಂತಹ ಮೇಲ್ಛಾವಣಿಯನ್ನು ತುರ್ತಾಗಿ ದುರಸ್ತಿ ಮಾಡುವಂತಹ ಒಂದು ಕ್ರಮ ಕೈಗೊಳ್ಳುತ್ತೇವೆ. ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೇವೆ. ಈಗಾಗಲೇ ಈ ಶಿಥಿಲಗೊಂಡಂತಹ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕಲಕೇರಿ ನಂಬರ್ 1ರಲ್ಲಿ ಶಿಥಿಲಗೊಂಡ ಕೊಠಡಿಗಳಲ್ಲಿ ಯಾವುದೇ ರೀತಿಯ ಪಾಠ ಪ್ರವಚನ ಮಾಡದಂತೆ ಮುಖ್ಯೋಪಾಧ್ಯಾಯರು ನಾವು ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಇದರ ಪರ್ಯಾಯವಾಗಿ ಬದಲಿ ವ್ಯವಸ್ಥೆ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 2 ಕಲಕೇರಿ ಇಲ್ಲಿ ಲಭ್ಯ ಇರುವಂತಹ ಒಂದು 4 ಕೊಠಡಿಗಳಲ್ಲಿ ಪಾಠ ಪ್ರವಚನ ಮಾಡುವಂತೆ ಪರ್ಯಾಯ ವ್ಯವಸ್ಥೆಗಾಗಲೇ ನಾವು ಮಾಡಿದ್ದೀವಿ. ಅದಕ್ಕೆ ಸಂಬಂಧಿಸಿದಂತೆ ಕಲಕೇರಿ ಉರ್ದು ಪ್ರಾಥಮಿಕ ಶಾಲೆ ನಂಬರ್ 1 ಮುಖ್ಯೋಪಾಧ್ಯಾಯರಿಗೂ ಹಾಗೂ ಕಲಕೇರಿ ಉರ್ದು ಪ್ರಾಥಮಿಕ ಶಾಲೆ ನಂಬರ್ 2 ಅಲ್ಲಿನ ಮುಖ್ಯೋಪಾಧ್ಯಾಯರು ನಾವು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ಒಟ್ಟಾರೆಯಾಗಿ ಆದಷ್ಟು ಮಟ್ಟಿಗೆ ಬೇಗನೆ ಈ ಶಿಥಿಲಗೊಂಡಂತಹ ಮೇಲ್ಛಾವಣಿಯನ್ನು ರಿಪೇರಿ ಮಾಡುವಂತೆ ಮೇಲಾಧಿಕಾರಿಗಳ ಗಮನ ರಿಪೇರಿ ಮಾಡುವ ಕ್ರಮ ಕೈಗೊಳ್ಳುವಂತೆ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಯಾವುದೇ ರೀತಿಯ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೇವೆ ಅನ್ನೋ ಮಾತನ್ನು ನಾನು ಈ ಮೂಲಕ ಹೇಳ ಬಯಸ್ತಾ ಇದ್ದೇನೆ. ಕ್ರಿಯಾಯೋಜನೆ 24-25ನೇ ಸಾಲಿನ ಕ್ರಿಯಾಯೋಜನೆ ಮಾನ್ಯ DDP ಅವರಿಗೆ ನಾವು ಮಾನ್ಯ ಉಪನಿರ್ದೇಶಕರ ಗಮನಕ್ಕೆ ತಂದಿದ್ದೀವಿ. 18 ಲಕ್ಷದ ಕ್ರಿಯಾಯೋಜನೆಯನ್ನು ಸಿದ್ಧಪಡಿಸಿ ಈಗಾಗಲೇ ನಾವು ಕ್ರಿಯಾಯೋಜನೆ ಸಲ್ಲಿಸಿದ್ದೀವಿ. ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆಯವರು ಸಲ್ಲಿಸಿದ್ದೀವಿ ಸರ್. ಆದಷ್ಟು ನಾನು ಖುದ್ದಾಗಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ವೈಯಕ್ತಿಕ ಕಾಳಜಿ ವಹಿಸಿ ಅದನ್ನು ಕಾರ್ಯರೂಪಕ್ಕೆ ತರುವಂತೆ ಮಾಡ್ತೇನೆ. ಇದು ಅಲ್ಲದೆ ಈಗಾಗಲೇ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ವಿಜಯಪುರ ಇವರು ಸಹಿತ ತ್ರಿಸದಸ್ಯ ಸಮಿತಿಯನ್ನು ರಚಿಸಿ ಎಲ್ಲ ತಾಲೂಕಿನ ಎಲ್ಲ ಶಾಲೆಗಳಿಗೆ ಸಂದರ್ಶನ ನೀಡಿ ಒಂದು ನಿಗದಿತ ನಮೂನಿನ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಎಲ್ಲೆಲ್ಲಿ ಕೊಠಡಿಗಳ ಮೇಲ್ಛಾವಣಿ ದುರಸ್ತಿ ಇದೆ, ಹೊಸ ಕೊಠಡಿಗಳು ಎಲ್ಲಿ ಅವಶ್ಯಕತೆ ಇದೆ, ಶೌಚಾಲಯಗಳ ರಿಪೇರಿ ಆಗಿರ್ಬೋದು, ಹೊಸ ಶೌಚಾಲಯ ಕೊಡುವುದ್ರ ಬಗ್ಗೆ ಆಗಿರ್ಬೋದು. ಒಂದು ವಾರದ ಹಿಂದೆ ಮಾನ್ಯ ಸಾಹೇಬರು, ಮಾನ್ಯ ಮುಖ್ಯ ಕಾರ್ಯಕಾರಿ ಜಿಲ್ಲಾ ಪಂಚಾಯತ್ ವಿಜಯಪುರ ಇವರು ಎಲ್ಲ ಅಧಿಕಾರಿಗಳ ಹಾಗೂ PWD PID ಅಭಿಯಂತರರ ಸಭೆ ಕರೆದು ಈ ಒಂದು ನ್ಯೂನತೆಗಳನ್ನು ಸರಿಪಡಿಸಲು ಮಾನ್ಯ ಸಾಹೇಬರು ಸಹಿತ ಹಗಲಿರುಳೆಂದರೆ ಶ್ರಮ ಪಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮೇಲಾಧಿಕಾರಿಗಳು ನಾವೆಲ್ಲರೂ ಕೂಡಿಕೊಂಡು ಇದೇನು ತಾಲೂಕಿನಲ್ಲಿರುವಂತಹ ಇದೊಂದೇ ಅಲ್ಲ, ಎಲ್ಲೆಲ್ಲಿ ಸಮಸ್ಯೆ ಇದೆಲ್ಲ ನಾವು ಈಗಾಗಲೇ ಮಾಹಿತಿ ತೆಗೆದುಕೊಂಡಿದ್ದೀವಿ. ಅಂಥ ಸಮಸ್ಯೆಗಳನ್ನು ಆದಷ್ಟು ಬೇಗನೆ ಅನುದಾನ ಬಿಡುಗಡೆ ಮಾಡೋದ್ರ ಜೊತೆಗೆ ರಿಪೇರಿ ಕಾರ್ಯವನ್ನು ಅಥವಾ ಹೊಸ ಕೊಠಡಿಗಳ ಕಟ್ಟುವುದಾಗಲಿ ಆದಷ್ಟು ಮಟ್ಟಿಗೆ ಬೇಗನೆ ಮಾಡಿಕೊಡ್ತೇವೆ ಅಂತ ನಾನು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸ್ತೇನೆ. ಧನ್ಯವಾದಗಳು.